Hello everyone, welcome our education channel We Learn Together. ಈ ಒಂದು ವಿಡಿಯೋದಲ್ಲಿ 9ನೇ ತರಗತಿಯ ಸಮಾಜ ವಿಜ್ಞಾನದ ಸಂಪೂರ್ಣ ಪ್ರಶ್ನೋತ್ತರಗಳ ಸರಣಿ ಏನಿದೆ ಅದರ ಭಾಗ 5ನೇ ಸರಣಿಯನ್ನು ನಾವು ನೋಡ್ತಾ ಹೋಗೋಣ. ಇದು ಇರುವಂಥದ್ದು ಲಾಸ್ಟ್ ಸರಣಿಯಾಗಿದೆ. ಇದೇ ರೀತಿಯಾಗಿ ನಾವು 8ನೇ ತರಗತಿಯ 5 ಸರಣಿಗಳನ್ನು ಮಾಡಿದ್ದೇವೆ, ಹಾಗೆ 10ನೇ ತರಗತಿಯದ್ದು ಸಹ 5 ಸರಣಿಗಳು ಆಗಿದ್ದಾವೆ. ಇದು 9ನೇ ತರಗತಿಯ 5ನೇ ಸರಣಿ. ಇನ್ನು ನೆಕ್ಸ್ಟ್ ನಾವು 6th ಮತ್ತು 7thನಲ್ಲಿ ಇರುವಂತಹ ಸಮಾಜ ವಿಜ್ಞಾನದ ಕೆಲವೊಂದಿಷ್ಟು ಪ್ರಮುಖ ಪ್ರಶ್ನೋತ್ತರಗಳ ಸರಣಿಯನ್ನು ಇನ್ನೇನು ನೆಕ್ಸ್ಟ್ ದಿನಗಳಿಂದ, ಮುಂದಿನ ದಿನಗಳಿಂದ ಅದನ್ನ ಅಪ್ಲೋಡ್ ಮಾಡ್ತೇವೆ. ಇದರ ಜೊತೆಯಲ್ಲಿ ಲಾಸ್ಟ್ ಮಿನಿಟ್ ರಿವಿಷನ್ ವೀಡಿಯೋಸ್ಗಳೇನಿದೆ ಅವು ಲಾಸ್ಟ್ ಮಿನಿಟ್ ರಿವಿಷನ್ಗಳನ್ನು ಸಹ ನಾವು ನಮ್ಮ ಚಾನಲ್ ಕಡೆಯಿಂದ ಅಪ್ಲೋಡ್ ಮಾಡ್ತಾ ಇದ್ದೇವೆ. ಅವು ಸಹ ಏನು ಕಡಿಮೆ 6ರಿಂದ 7 ನಿಮಿಷಗಳಲ್ಲಿ ನಿಮಗೆ ಸುಮಾರು 30 ಕ್ವಶನ್ಗಳನ್ನು ರಿವಿಷನ್ ಮಾಡ್ಕೊಳ್ಳಿಕ್ಕೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಹೋಗೋಣ. ಅದಕ್ಕೂ ಮೊದಲು ನೀವೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಅಥವಾ ನಮ್ಮ ಚಾನಲ್ಗೆ ನ್ಯೂ ಯೂಸರ್ ಆಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಹಾಗೆ ನಮಗೆ ಬೆಲ್ ಬಟನ್ ಒತ್ತುವ ಮೂಲಕ ಸಬ್ಸ್ಕ್ರೈಬ್ ಆಗಿರಿ. ಫಸ್ಟ್ ಕ್ವಶನ್, 375ನೇ ಪ್ರಶ್ನೆ. ಹತ್ತಿಯ ಉತ್ಪಾದನೆಯಲ್ಲಿ ರಾಜ್ಯದಲ್ಲೇ ಮೊದಲ ಸ್ಥಾನದಲ್ಲಿರುವ ಜಿಲ್ಲೆ ಯಾವ ಜಿಲ್ಲೆ? ಹತ್ತಿ ಉತ್ಪಾದನೆಯಲ್ಲಿ ರಾಜ್ಯದಲ್ಲಿ ಮೊದಲ ಸ್ಥಾನದಲ್ಲಿದೆ. ಹಾವೇರಿ ಜಿಲ್ಲೆ ಮೊದಲ ಸ್ಥಾನದಲ್ಲಿದೆ. ನೆಕ್ಸ್ಟ್, ತಂಬಾಕಿನಲ್ಲಿರುವಂತಹ ಮಾದಕ ವಸ್ತು ನಿಕೋಟಿನ್ ಹೇಳುವಂತಹ ಒಂದು ಮಾದಕ ವಸ್ತು ತಂಬಾಕಿನಲ್ಲಿ ಕಂಡುಬರುತ್ತೆ. ಹಾಗಾಗಿ ಈ ಪಾನ್ಗಳಲ್ಲಿ ಹೆಚ್ಚಾಗಿ ಇವುಗಳನ್ನ, ಈ ತಂಬಾಕುಗಳನ್ನು ಬಳಸ್ತಾರೆ. ಅದರ ಜೊತೆಯಲ್ಲಿ ಸಿಗರೇಟ್ಗಳಲ್ಲಿ ಬಳಸ್ತಾರೆ. ಇನ್ನು ಅನೇಕ ಮಾದಕ ವಸ್ತುಗಳ ಉತ್ಪಾದನೆಯಲ್ಲಿ ತಂಬಾಕನ್ನು ಬಳಸ್ತಾರೆ. ತಂಬಾಕು ಉತ್ಪಾದನೆಯಲ್ಲಿ ಮೊದಲ ಸ್ಥಾನದಲ್ಲಿರುವಂತಹ ಜಿಲ್ಲೆ ಮೈಸೂರು ಜಿಲ್ಲೆ ಮೊದಲ ಸ್ಥಾನದಲ್ಲಿದೆ. ನೆಕ್ಸ್ಟ್, ಮ್ಯಾಂಗನೀಸ್ ಅದಿರು ದೊರೆಯುವ ರೂಪ ಅಂದರೆ ಯಾವ ಒಂದು ರೂಪದಲ್ಲಿ, ಯಾವ ರೀತಿಯಲ್ಲಿ ಮ್ಯಾಂಗನೀಸ್ ಅದಿರು ದೊರೆಯುತ್ತೆ? ಆಕ್ಸೈಡ್ಗಳ ರೂಪದಲ್ಲಿ ದೊರೆಯುತ್ತೆ ಈ ಮ್ಯಾಂಗನೀಸ್ ಅದಿರು. ಅದು ಸಹ ಪದರು ಮತ್ತು ರೂಪಾಂತರ ಶಿಲೆಗಳಲ್ಲಿ ಹೆಚ್ಚಾಗಿ ಮ್ಯಾಂಗನೀಸ್ ಅದಿರು ದೊರಕುತ್ತೆ. ಬಹು ಉಪಯೋಗಿ ಖನಿಜ, ಮ್ಯಾಂಗನೀಸನ್ನು ಬಹು ಉಪಯೋಗಿ ಖನಿಜ ಅಂತ ಕರೀತಾರೆ. ಬೇರೆ ಬೇರೆ ಕೆಲಸಗಳಿಗೆ ಇದನ್ನು ಬಳಸ್ತಾರೆ. ಬಣ್ಣಗಳ ತಯಾರಿಕೆಯಲ್ಲಿ ಬಳಸ್ತಾರೆ, ಗಾಜು ತಯಾರಿಕೆಯಲ್ಲಿ ಬಳಸ್ತಾರೆ, ಬ್ಯಾಟರಿಗಳ ತಯಾರಿಕೆಯಲ್ಲಿ ಬಳಸ್ತಾರೆ. ಹಾಗಾಗಿ ಈ ಮ್ಯಾಂಗನೀಸನ್ನು ಬಹು ಉಪಯೋಗಿ ಖನಿಜ ಅಂತ ಕರೆಯುವಂಥದ್ದು. KGFನ 4 ಪ್ರಮುಖ ಗಣಿಗಳು. KGF ಅಂದರೆ ಕೋಲಾರ್ ಗೋಲ್ಡ್ ಫ್ಯಾಕ್ಟರಿ ಅಥವಾ ಕೋಲಾರ್ ಗೋಲ್ಡ್ ಮೈನ್ಸ್ ಅಂತ ನಾವು ಕರೆಯುವಂಥದ್ದು. ಈ ಕೋಲಾರ ಗೋಲ್ಡ್ ಫ್ಯಾಕ್ಟರಿಯ 4 ಗಣಿಗಳು ಯಾವುದು? ನಂದಿದುರ್ಗ, ಉರಿಗಾಂ, ಚಾಂಪಿಯನ್ ರೀಫ್ ಮತ್ತು ಮೈಸೂರು ಗಣಿ. ಇವು 4 ಗಣಿಗಳು. ಅದರಲ್ಲಿ ಚಾಂಪಿಯನ್ ರೀಫ್ ಅತ್ಯಂತ ಆಳ ಆಗಿದ್ದಂಥದ್ದು. ಪ್ರಸ್ತುತ ಭಾರತದ ಅತ್ಯಂತ ದೊಡ್ಡ ಚಿನ್ನದ ಗಣಿ ರಾಯಚೂರಿನ ಹಟ್ಟಿ. ಈ ಕೋಲಾರದ ಚಿನ್ನದ ಗಣಿಯಲ್ಲಿ ಏನಾಯಿತು, ಚಿನ್ನ ಬಹಳಷ್ಟು ಆಳದವರೆಗೆ ತೆಗೆದು ಚಿನ್ನದ ಪ್ರಮಾಣ ಕಡಿಮೆ ಆಗ್ತಾ ಬಂದಂತೆ ರಾಯಚೂರಿನ ಹಟ್ಟಿಯಲ್ಲಿ ಈ ಒಂದು ಚಿನ್ನದ ಮೈನಿಂಗ್ ಏನಿದೆ ಬಹಳಷ್ಟು ಹೆಚ್ಚಿದೆ. ನೆಕ್ಸ್ಟ್, ಅತ್ಯಂತ ಆಳವಾದ ಚಿನ್ನದ ಗಣಿ ಚಾಂಪಿಯನ್ ರೀಫ್, KGFನಲ್ಲಿ ಕಂಡುಬರುವಂತಹ ಚಾಂಪಿಯನ್ ರೀಫ್.
ಕರ್ನಾಟಕದಲ್ಲಿ ಹಾದು ಹೋಗಿರುವ ಅತ್ಯಂತ ಉದ್ದವಾದ ರಾಷ್ಟ್ರೀಯ ಹೆದ್ದಾರಿ NH 13. ಇದು ಕರ್ನಾಟಕದಲ್ಲಿ ಹಾದು ಹೋಗಿರುವಂತಹ ಉದ್ದವಾದ ಹೆದ್ದಾರಿಯಾಗಿದೆ. ಸುವರ್ಣ ಚತುಷ್ಕೋನ ಹೆದ್ದಾರಿ ಯೋಜನೆ ಹಾಗೂ ಸೂಪರ್ ಕಾರಿಡಾರ್ ಯೋಜನೆಗಳಿಗೆ ಸೇರಿದ ರಾಷ್ಟ್ರೀಯ ಹೆದ್ದಾರಿ. ಯಾವ ಎರಡು ರಾಷ್ಟ್ರೀಯ ಹೆದ್ದಾರಿ ಸುವರ್ಣ ಚತುಷ್ಕೋನ ಹಾಗೂ ಸೂಪರ್ ಕಾರಿಡಾರ್ ಯೋಜನೆಗೆ ಸೇರಿದೆ ಅಂತ? NH 4 ಹಾಗೆ NH 7. ಅತಿ ಕಡಿಮೆ ಉದ್ದದ ರಾಜ್ಯ ಹೆದ್ದಾರಿಯನ್ನು ಹೊಂದಿದಂಥ ಜಿಲ್ಲೆ ಬೆಂಗಳೂರು ನಗರ. ಕಾರಣ ಏನು? ಚಿಕ್ಕದಾದಂತಹ ಜಿಲ್ಲೆ ಬೆಂಗಳೂರು ನಗರ ಆದರೂ ಸಹ ಇಲ್ಲಿ ನಗರ ರಸ್ತೆಗಳು ಹೆಚ್ಚಾಗಿ ಕಂಡುಬರುತ್ತೆ. ಹಾಗಾಗಿ ಕಡಿಮೆ ಉದ್ದದ ರಾಜ್ಯ ಹೆದ್ದಾರಿ ಹೊಂದಿದೆ. ಅತಿ ಹೆಚ್ಚು ಜಿಲ್ಲಾ ರಸ್ತೆಗಳನ್ನು ಒಳಗೊಂಡ ಜಿಲ್ಲೆ ತುಮಕೂರು ಜಿಲ್ಲೆ. ಇಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಜಿಲ್ಲಾ ರಸ್ತೆಗಳಿದೆ. ಕೈಗಾರಿಕಾ ಕ್ರಾಂತಿ ಮೊದಲು ಪ್ರಾರಂಭಗೊಂಡಿದ್ದು ಇಂಗ್ಲೆಂಡ್ನಲ್ಲಿ ಕೈಗಾರಿಕಾ ಕ್ರಾಂತಿ ಮೊದಲು ಪ್ರಾರಂಭಗೊಳ್ತು. ನೆಕ್ಸ್ಟ್, ಅರ್ಥಶಾಸ್ತ್ರದಲ್ಲಿ ಯಾವುದೇ ಬದಲಾವಣೆಗಳಿಲ್ಲದ ಸನ್ನಿವೇಶ ಸೂಚಿಸುವುದು. ಅರ್ಥಶಾಸ್ತ್ರ ವಿಷಯದಲ್ಲಿ ಯಾವುದೇ ಬದಲಾವಣೆ ಇಲ್ಲ, ಏನು ಯಾವುದೇ ಒಂದು ಆರ್ಥಿಕತೆಯ ಏರಿಕೆ ಅಥವಾ ಇಳಿಕೆ ಯಾವುದೂ ಕಂಡು ಬರ್ತಾ ಇಲ್ಲ ಅಂದ್ರೆ ಅಂತಹ ಸನ್ನಿವೇಶವನ್ನ ಸ್ಥಿರಾತ್ಮಕತೆ ಅಂತ ಸೂಚಿಸ್ತಾರೆ. ಸ್ಥಿರಾತ್ಮಕತೆ ಪದದ ಮೂಲ ಪದ ಲ್ಯಾಟಿನ್ ಭಾಷೆಯ ಸ್ಟ್ಯಾಟಿಕೆ ಹೇಳುವಂತಹ ಒಂದು ಪದದಿಂದ ಬಂದಿದೆ. ಅದರ ಅರ್ಥ ಏನು ಅಂದ್ರೆ ಸ್ಥಿರವಾಗಿ ನಿಲ್ಲು. ಸ್ಥಿರಾತ್ಮಕತೆ ಪದದ ಮೂಲ ಪದ ಲ್ಯಾಟಿನ್ ಭಾಷೆಯ ಸ್ಟ್ಯಾಟಿಕೆ, ಅದರ ಅರ್ಥ ಸ್ಥಿರವಾಗಿ ನಿಲ್ಲು. ನೆಕ್ಸ್ಟ್, ಪುರಾತನ ಆರ್ಥಿಕತೆಯಲ್ಲಿ ಪ್ರಧಾನವಾಗಿದ್ದು ಕೃಷಿ. ಪುರಾತನವಾಗಿ ಆರ್ಥಿಕತೆಯಲ್ಲಿ ಕೃಷಿ ಪ್ರಧಾನ. ಭಾರತ ಈಗಲೂ ಸಹ ಕೃಷಿ ಪ್ರಧಾನವಾದಂತಹ ರಾಷ್ಟ್ರವೇ ಆದರೂ ಸಹ ಪುರಾತನ ಆರ್ಥಿಕತೆಯಲ್ಲಿ ಕೃಷಿಯ ಪಾಲು ಹೆಚ್ಚಿತ್ತು. ಈಗ ತೃತೀಯ ವಲಯದ ಪಾಲು ಅಧಿಕ ಆಗ್ತಾ ಇದೆ. ಕೃಷಿ ವಲಯದ ಪಾಲು ಅಥವಾ ಕೃಷಿಯ ಮೇಲಿನ ಅವಲಂಬನೆ ಕಡಿಮೆ ಆಗ್ತಾ ಇದೆ. ನೆಕ್ಸ್ಟ್, ಎಜುಕೇಶನ್ ಎಂಬ ಪದದ ಮೂಲ ಪದ ಲ್ಯಾಟಿನ್ ಭಾಷೆಯ ಎಜುಕೇರ್, ಎಜುಕೇರ್ ಹೇಳುವಂತಹ ಪದದಿಂದ ಬಂದಿರುವಂಥದ್ದು ಎಜುಕೇಶನ್ ಹೇಳುವಂತಹ ಪದ. ಈ ಎಜುಕೇರ್ ಪದದ ಅರ್ಥ ಬೆಳಕಿನೆಡೆಗೆ ಸಾಗು ಹೇಳುವಂಥ ಅರ್ಥವನ್ನ ಕೊಡುತ್ತೆ. ಸಾರಿ, ಈ ಲ್ಯಾಟಿನ್ ಭಾಷೆಯ ಎಜುಕೇರ್ ಹೇಳುವಂತಹ ಪದ ಬೆಳಕಿನೆಡೆಗೆ ಸಾಗು ಹೇಳುವಂತಹ ಒಂದು ಅರ್ಥವನ್ನ ಕೊಡುತ್ತೆ. ನೆಕ್ಸ್ಟ್, ರಾಷ್ಟ್ರೀಯ ಸಾಕ್ಷರತಾ ಮಿಷನ್ ಜಾರಿಗೆ ಬಂದ ವರ್ಷ 1988ರಲ್ಲಿ ರಾಷ್ಟ್ರೀಯ ಸಾಕ್ಷರತಾ ಮಿಷನ್ ಜಾರಿಗೆ ಬಂತು. ಸರ್ವ ಶಿಕ್ಷಣ ಅಭಿಯಾನ ಜಾರಿಗೆ ಬಂದ ವರ್ಷ SSA ಸರ್ವ ಶಿಕ್ಷಾ ಅಭಿಯಾನ ಜಾರಿಗೆ ಬಂದಿದ್ದು 2001ರಲ್ಲಿ. ಹಾಗೆ ರಾಷ್ಟ್ರೀಯ ಮಾಧ್ಯಮಿಕ ಶಿಕ್ಷಣ ಅಭಿಯಾನ, ರಾಷ್ಟ್ರೀಯ ಮಾಧ್ಯಮಿಕ ಶಿಕ್ಷಣ ಅಭಿಯಾನ RMSA ಇದು ಜಾರಿಗೆ ಬಂದಂತಹ ವರ್ಷ 2009. ಹಾಗೆ ತೋಟಗಾರಿಕಾ ಬೆಳೆಗಳ ವಿಸ್ತರಣೆಗಾಗಿ ಸಂಘ ಸಂಸ್ಥೆಗಳ ಮೂಲಕ ಸಾಲ ಸೌಲಭ್ಯವನ್ನು ಒದಗಿಸುವಂಥದ್ದು ನಬಾರ್ಡ್.
ನಬಾರ್ಡ್. ನೆಕ್ಸ್ಟ್ ಪ್ರಶ್ನೆ, ಕರ್ನಾಟಕದಲ್ಲಿರುವ ಅತಿ ದೊಡ್ಡ ಸಾರ್ವಜನಿಕ ಉದ್ಯಮ ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ HAL. ಇದು ಕರ್ನಾಟಕದಲ್ಲಿರುವಂತಹ ದೊಡ್ಡದಾಗಿರುವಂತಹ ಸಾರ್ವಜನಿಕ ಉದ್ಯಮ ಆಗಿದೆ. ಹಾಗೆ ನೆಕ್ಸ್ಟ್, ಬ್ಯಾಂಕಿಂಗ್ ಉದ್ಯಮದ ತೊಟ್ಟಿಲುಗಳು ಎನಿಸಿದ ಜಿಲ್ಲೆ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆ. ಹೆಚ್ಚಿನ ಪ್ರಮಾಣದ ಬ್ಯಾಂಕ್ಗಳು, ಹೆಚ್ಚಿನ ಬ್ಯಾಂಕ್ಗಳು ಪ್ರಾರಂಭದಲ್ಲಿ ಇಲ್ಲೇ ಪ್ರಾರಂಭ ಆದವು. ಹಾಗಾಗಿ ಇದನ್ನು ಬ್ಯಾಂಕಿಂಗ್ ಉದ್ಯಮದ ತೊಟ್ಟಿಲು ಅಂತ ಕರೆಯುವಂಥದ್ದು. ಕರ್ನಾಟಕದಲ್ಲಿ ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕನ್ನು ಪ್ರಾಯೋಗಿಸಿದ ಮೊದಲ bank regional rural bank RRB. ಇದನ್ನು ಪ್ರಾಯೋಜಿಸಿದಂತಹ ಮೊದಲ ಬ್ಯಾಂಕ್ ಕೆನರಾ ಬ್ಯಾಂಕ್. ನೆಕ್ಸ್ಟ್, ದೇಶದ ಮೊಟ್ಟ ಮೊದಲ ಹಚ್ಚ ಹಸುರಿನ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಗ್ರೀನ್ಫೀಲ್ಡ್ ಏರ್ಪೋರ್ಟ್ ಅಂತ ಕರೆಯುವಂಥದ್ದು ಬೆಂಗಳೂರಿನ ದೇವನಹಳ್ಳಿಯಲ್ಲಿರುವಂತಹ ಬೆಂಗಳೂರಿನ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಅಥವಾ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ. ನೆಕ್ಸ್ಟ್, ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರನ್ನು ಸ್ಥಾಪಿಸಿದವರು ಸರ್ ಎಂ ವಿಶ್ವೇಶ್ವರಯ್ಯ ಅವರು ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರನ್ನು ಸ್ಥಾಪನೆ ಮಾಡ್ತಾರೆ. ನೆಕ್ಸ್ಟ್, ಉನ್ನತ ಶಿಕ್ಷಣ ವಿಸ್ತರಿಸುವುದಕ್ಕಾಗಿ ಕರ್ನಾಟಕ ಸರ್ಕಾರ ಸ್ಥಾಪಿಸಿದಂತಹ ಆಯೋಗ ಯಾವುದು? ಕರ್ನಾಟಕ ಜ್ಞಾನ ಆಯೋಗ. ಉನ್ನತ ಶಿಕ್ಷಣವನ್ನು ಹೆಚ್ಚು ಮಾಡಬೇಕು, ಜನರು ಹೆಚ್ಚೆಚ್ಚು ಉನ್ನತ ಶಿಕ್ಷಣದ ಕಡೆಗೆ ಒಲವನ್ನು ತೋರಿಸಬೇಕು ಅನ್ನುವಂತಹ ಕಾರಣಕ್ಕಾಗಿ. ನಿರ್ವಹಣೆಯ ತತ್ವಗಳನ್ನು ಸೂಚಿಸಿದವರು ಹೆನ್ರಿ ಫೆಯೋಲ್. ಇವರು ನಿರ್ವಹಣೆಯ ತತ್ವಗಳನ್ನು ಸೂಚಿಸಿದ್ದಾರೆ. ನೆಕ್ಸ್ಟ್, ಅಹೋಮ್ ರಾಜಮನೆತನದ ಮೂಲ ಮಯನ್ಮಾರ್ ಅಥವಾ ಥೈಲ್ಯಾಂಡ್ನ ಭಾಗದವರು ಈ ಅಹೋಮ್ ರಾಜಮನೆತನದವರು. ನೆಕ್ಸ್ಟ್ ಪ್ರಶ್ನೆ, ಅಹೋಮ್ ವಂಶಸ್ಥರು ಭಾರತದ ಯಾವ ಭಾಗಕ್ಕೆ, ಈ ಪ್ರದೇಶಕ್ಕೆ ಬಂದು ನೆಲೆಸಿದ್ರು? ಅಸ್ಸಾಂ ಭಾಗಕ್ಕೆ ಬಂದು ನೆಲೆಸ್ತಾರೆ. ಈ ಅಹೋಮ್ ರಾಜಮನೆತನದವರು ಅಸ್ಸಾಂ ಭಾಗಕ್ಕೆ ಬಂದು ನೆಲೆಸಿರೋ ಕಾರಣಕ್ಕಾಗಿ ಆ ಪ್ರದೇಶಕ್ಕೆ ಅಸ್ಸಾಂ ಹೇಳುವಂತ ಹೆಸರು ಬಂತು. ಹೇಗೆ ಬಾದಾಮಿ ಚಾಲುಕ್ಯರು ಕರ್ನಾಟಕಕ್ಕೆ ಕರ್ನಾಟಕ ಅನ್ನುವಂಥ ಹೆಸರನ್ನ ಕೊಟ್ಟರು ಅನ್ನುವಂಥ ಒಂದು ವಿಷಯವನ್ನ ನಾವು ತಿಳ್ಕೊಳ್ತೇವೋ, ಅದೇ ರೀತಿ ಅಹೋಮ್ ವಂಶಸ್ಥರು ಈ ಭಾಗಕ್ಕೆ ಬಂದು ನೆಲೆಸಿದ್ರಿಂದ ಆ ಪ್ರದೇಶವನ್ನ ಅಸ್ಸಾಂ ಅಂತ ಹೇಳಿ ಕರೆದ್ರು. ನೆಕ್ಸ್ಟ್, ಅಹೋಮ ರಾಜಮನೆತನದ ಸ್ಥಾಪಕ ಮತ್ತು ಅವನ ರಾಜಧಾನಿ. ಅಹೋಮ್ ರಾಜಮನೆತನದ ಸ್ಥಾಪಕ ಸುಕಪ, ಆತನ ರಾಜಧಾನಿ ಚಿರಾಯ್ಡಾಯ್ ಆಗಿತ್ತು. ನೆಕ್ಸ್ಟ್ 407ನೇ ಪ್ರಶ್ನೆ, ಚಕ್ರಧ್ವಜ ಸಿಂಗನ ಸಮರ್ಥ ಸೇನಾನಿ. ಲಚಿತ್ ಹೇಳುವಂತವನು ಚಕ್ರಧ್ವಜ ಸಿಂಗನ ಸಮರ್ಥ ಸೇನಾನಿಯಾಗಿದ್ದ. ಅಹೋಮ್ ರಾಜ್ಯದ ಮುಖ್ಯ ಸೇನಾಪತಿಯ ಹೆಸರು. ಅಹೋಮ್ ರಾಜ್ಯದ ಮುಖ್ಯ ಸೇನಾಪತಿಯನ್ನ ಬೋರ್ಫೂಕನ್ ಅಂತ ಹೇಳಿ ಕರೀತಾ ಇದ್ರು. ಈ ಲಚಿತ್ ಏನಿದ್ದ, ಈತ ಒಬ್ಬ ಸಮರ್ಥ ಬೋರ್ಫೂಕನ್ ಆಗಿದ್ದ, ಮುಖ್ಯ ಸೇನಾಧಿಪತಿಯಾಗಿದ್ದ.
ನೆಕ್ಸ್ಟ್, ಕಾರ್ಗಿಲ್ ವಿಜಯ ದಿವಸ ಆಚರಣೆಯನ್ನು ಮಾಡಿದ್ದು ಜುಲೈ 26. ಕಾರ್ಗಿಲ್ ವಿಜಯ ದಿವಸ ಪಾಕಿಸ್ತಾನ್ ಭಾರತದ ಮೇಲೆ ವಿಜಯವನ್ನು ಸಾಧಿಸುತ್ತೆ. 1999ರಲ್ಲಿ ಉಂಟಾದ ಕಾರ್ಗಿಲ್ ಯುದ್ಧದಲ್ಲಿ ಈ ಜುಲೈ 26ರಂದು ಭಾರತ ಪಾಕಿಸ್ತಾನದ ಮೇಲೆ ವಿಜಯವನ್ನು ಸಾಧಿಸಿದ್ದರ ನೆನಪಿಗಾಗಿ ಜುಲೈ 26ನ್ನು ಕಾರ್ಗಿಲ್ ವಿಜಯ ದಿವಸವನ್ನಾಗಿ ಆಚರಣೆ ಮಾಡಲಾಗುತ್ತೆ. ಪ್ರಾದೇಶಿಕ ಸೇನಾ ದಿನ ಪ್ರತಿ ವರ್ಷದ ನವೆಂಬರ್ ತಿಂಗಳ ಮೂರನೇ ಶನಿವಾರವಾಗಿ ಆಚರಣೆಯನ್ನು ಮಾಡ್ತಾರೆ. ಪ್ರತಿ ವರ್ಷ ನವೆಂಬರ್ ತಿಂಗಳ ಮೂರನೇ ಶನಿವಾರ ಪ್ರಾದೇಶಿಕ ಸೇನಾ ದಿನವಾಗಿದೆ. ಗಡಿ ಭದ್ರತಾ ಪಡೆಯ ತರಬೇತಿ ಕೇಂದ್ರ ಇರುವಂಥದ್ದು ಯಲಹಂಕದಲ್ಲಿ. BSF ಇದರ ಬಾರ್ಡರ್ ಸೆಕ್ಯುರಿಟಿ ಫೋರ್ಸ್ ಇದರ ತರಬೇತಿ ಕೇಂದ್ರ ಬೆಂಗಳೂರಿನ ಯಲಹಂಕದ ಸಮೀಪ ಇದೆ. ನೆಕ್ಸ್ಟ್, ಸಂವಿಧಾನ ಅಂಗೀಕರಿಸಿದ ರಾಷ್ಟ್ರೀಯ ಭಾಷೆಗಳ ಸಂಖ್ಯೆ 22. ಒಟ್ಟು 22 ಭಾಷೆಗಳನ್ನು ರಾಷ್ಟ್ರೀಯ ಭಾಷೆಗಳು ಅಂತೇಳಿ ಸಂವಿಧಾನದಲ್ಲಿ ಮಾನ್ಯತೆ ಮಾಡಲಾಗಿದೆ. ನೆಕ್ಸ್ಟ್, ಭಾರತದ ರಾಷ್ಟ್ರೀಯ ಚಿಹ್ನೆಗಳು ಯಾವ್ಯಾವುದು? ಶಾರ್ಟ್ ಆಗಿ ಎಲ್ರಿಗೂ ಕಾಮನ್ ಆಗಿ ಗೊತ್ತಿರುವಂಥದ್ದೇ ಇವು, ಆದರೂ ಸಹ ಕಾಮನ್ ಆಗಿರುವಂಥದ್ದು ಸಿಂಪಲ್ ಆಗಿರುವಂಥದ್ದು ಅಂತ ಬಿಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಈ ಪ್ರಶ್ನೆಗಳನ್ನು ಸೇರಿಸಿರುವಂಥದ್ದು. ರಾಷ್ಟ್ರೀಯ ಪಕ್ಷಿ ನವಿಲು, ರಾಷ್ಟ್ರೀಯ ಹೂವು ಕಮಲ, ರಾಷ್ಟ್ರ ಪ್ರಾಣಿ ಹುಲಿ, ರಾಷ್ಟ್ರೀಯ ಮರ ಆಲದ ಮರ, ಹಾಗೆ ರಾಷ್ಟ್ರೀಯ ಹಣ್ಣು ಮಾವಿನ ಹಣ್ಣು. ಇದಿಷ್ಟು ಭಾರತದ ರಾಷ್ಟ್ರೀಯ ಚಿಹ್ನೆಗಳು ಅಂತ ಕರೆಯುವಂಥದ್ದು. ನೆಕ್ಸ್ಟ್, ಕರ್ನಾಟಕದ ಹೆಬ್ಬಾಗಿಲು ಎಂದು ಕರೆಯುವಂತಹ ಹಾಗೂ ಭಾರತದ 9ನೇ ಪ್ರಮುಖ ಬಂದರು ನವಮಂಗಳೂರು ಬಂದರು. ಇದನ್ನು ಕರ್ನಾಟಕದ ಹೆಬ್ಬಾಗಿಲು ಅಂತ ಹೇಳಿ ಕರೆಯುವಂಥದ್ದು. ಕೈಗಾರಿಕೀಕರಣ ಇಲ್ಲವೇ ವಿನಾಶ ಎಂದವರು ಸರ್ ಎಂ ವಿಶ್ವೇಶ್ವರಯ್ಯ ಅವರು ಈ ಒಂದು ಡೆಫಿನೇಷನ್ ಹೇಳಿಕೆಯನ್ನು ನೀಡಿದ್ದಾರೆ, ಕೈಗಾರಿಕೀಕರಣ ಇಲ್ಲ ವಿನಾಶ ಅನ್ನುವಂಥದ್ದು. ನೆಕ್ಸ್ಟ್, ಮೊದಲ ಸಕ್ಕರೆ ಕಾರ್ಖಾನೆ ತಯಾರಿಸಿದ ಕರ್ನಾಟಕದ ಸ್ಥಳ ಶ್ರೀರಂಗಪಟ್ಟಣದ ಸಮೀಪದ ಅಷ್ಟಗ್ರಾಮ ಅಥವಾ ಪಾಲಳ್ಳಿ ಅನ್ನುವಂತಹ ಒಂದು ಗ್ರಾಮ ಕರ್ನಾಟಕದಲ್ಲಿ ಮೊದಲು ಸಕ್ಕರೆ ತಯಾರಿಸಿದ್ದು ಅಂತ ತಿಳಿದು ಬಂದಿದೆ. ಭಾರತದ ಸಿಲಿಕಾನ್ ಕಣಿವೆ ಬೆಂಗಳೂರು ಅಥವಾ ಸಿಲಿಕಾನ್ ವ್ಯಾಲಿ, ಬೆಂಗಳೂರು ಮಾಹಿತಿ ತಂತ್ರಜ್ಞಾನದ ನಗರ ಅಂತೆಲ್ಲ ಕರೆಯುವಂಥದ್ದು ಬೆಂಗಳೂರನ್ನ. ನೆಕ್ಸ್ಟ್, ಕರ್ನಾಟಕದ ಪ್ರವಾಸೋದ್ಯಮ ನಿಗಮ ಸ್ಥಾಪನೆಯಾದ ವರ್ಷ Karnataka state tourism development KSTDC ಹೇಳುವಂಥದ್ದು. ಇದು ಸ್ಥಾಪನೆಯಾಗಿರುವಂಥದ್ದು 1974ರಲ್ಲಿ ಇದು ಸ್ಥಾಪನೆಯಾಗಿದೆ. ನೆಕ್ಸ್ಟ್, ಗಾಂಧಿ ಭವನ ಇರುವಂತಹ ಗಿರಿಧಾಮ ನಂದಿ ಗಿರಿಧಾಮದಲ್ಲಿ ಗಾಂಧಿ ಭವನ ಇದೆ. ಗಾಂಧೀಜಿಯವರು ಅಲ್ಲಿ ಬಂದು ಒಂದು ದಿನ ಉಳಿದು ಹೋಗಿದ್ರು ಅನ್ನೋ ಕಾರಣಕ್ಕಾಗಿ ಗಾಂಧಿ ಭವನವನ್ನು ನಿರ್ಮಾಣ ಮಾಡಲಾಗಿದೆ. ಕರ್ನಾಟಕದ ನಯಾಗರ ಗೋಕಾಕ್ ಜಲಪಾತ ಘಟಪ್ರಭಾ ನದಿಯಿಂದ ನಿರ್ಮಾಣಗೊಂಡಂತಹ ಒಂದು ಜಲಪಾತ ಆಗಿದೆ ಇದು. ಇದನ್ನ ಕರ್ನಾಟಕದ ನಯಾಗರ ಅಂತ ಹೇಳಿ ಕರೆಯುವಂಥದ್ದು. ಶರಾವತಿ ನದಿ ನಿರ್ಮಿಸಿದ ಜಲಪಾತ ಜೋಗ್ ಜಲಪಾತ, ವಿಶ್ವವಿಖ್ಯಾತವಾದಂತಹ ಜೋಗ ಜಲಪಾತ 253 ಮೀಟರ್ ಎತ್ತರದಿಂದ ಬೀಳುವಂತಹ ಈ ಜೋಗ್ ಜಲಪಾತ ಆಗಿದೆ, ಶಿವಮೊಗ್ಗ ಜಿಲ್ಲೆಯಲ್ಲಿರುವಂಥದ್ದು.
ನೆಕ್ಸ್ಟ್, ಅಘನಾಶಿನಿ ನದಿ ನಿರ್ಮಿಸಿದ ಜಲಪಾತ ಉಂಚಳ್ಳಿ ಜಲಪಾತ, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಂಡುಬರುತ್ತೆ. ನೆಕ್ಸ್ಟ್, ರಾಜೀವ್ ಗಾಂಧಿ ರಾಷ್ಟ್ರೀಯ ಉದ್ಯಾನವನ ಇರುವ ಸ್ಥಳ ನಾಗರಹೊಳೆ. ನಾಗರಹೊಳೆಯಲ್ಲಿರುವಂತಹ ರಾಷ್ಟ್ರೀಯ ಉದ್ಯಾನವನ ರಾಜೀವ್ ಗಾಂಧಿ ನ್ಯಾಷನಲ್ ಪಾರ್ಕ್. ಉದ್ಯಾನ ನಗರಿ ಅಂತ ಕರೆಯುವಂಥದ್ದು ಬೆಂಗಳೂರನ್ನು ಉದ್ಯಾನ ನಗರಿ, ಸಿಲಿಕಾನ್ ಕಣಿವೆ ಅಂತ ಹೇಳಿ ಕರೀತಾರೆ. ಅರಮನೆಗಳ ನಗರ, ಕರ್ನಾಟಕದ ಅರಮನೆಗಳ ನಗರ ಮೈಸೂರು, ಇದನ್ನ ಕರ್ನಾಟಕದ ಅರಮನೆಗಳ ನಗರ ಅಂತ ಕರೆಯುವಂಥದ್ದು. ನೆಕ್ಸ್ಟ್, ಮನಿ ಶಬ್ದದ ಮೂಲ ಪದ ರೋಮನ್ ಭಾಷೆಯ ಮೊನೆಟ್ ಜೂನೋ ಹೇಳುವಂತಹ ಒಂದು ಭಾಷೆ, ರೋಮನ್ ಭಾಷೆಯದ್ದಾದ್ರೆ ಮೊನೆಟ್ ಜೂನೋ ಹೇಳುವಂತಹ ಒಂದು ಪದದಿಂದ ಬಂದಿದೆ. ಸಂಸ್ಕೃತ ಭಾಷೆಯ ರುಪಿಯ, ಭಾರತದ ರುಪೀಸ್ ಹೇಳುವಂಥದ್ದು. ಮನಿ ಹೇಳುವಂತಹ ಶಬ್ದ ರೋಮನ್ ಭಾಷೆಯ ಮೊನೆಟ್ ಜೂನೋ ಹೇಳುವಂತಹ ಪದದಿಂದ ಬಂದ್ರೆ, ಭಾರತದಲ್ಲಿ ನಾವು ಕನ್ನಡದಲ್ಲಿ ಮನಿಗೆ ಏನಂತ ಕರಿತೇವೆ? ರುಪೀಸ್. ಭಾರತದ ಹಣವನ್ನು ರುಪಿ ಅಂತ ಕರಿತೇವೆ. ಅದನ್ನು ಸಂಸ್ಕೃತ ಭಾಷೆಯ ರುಪಿಯ ಹೇಳುವಂತಹ ಪದದಿಂದ ಬಂದಿದೆ. ನೆಕ್ಸ್ಟ್, ವಿವಿಧ ದೇಶದ ಹಣಗಳಿಗೆ ಏನಂತ ಕರೀತಾರೆ? ಅಮೆರಿಕಾದ ಹಣವನ್ನ ಡಾಲರ್ ಅಂತ ಹೇಳಿ ಕರೀತಾರೆ. ಇಂಗ್ಲೆಂಡ್ನ ಹಣವನ್ನ ಪೌಂಡ್ನಲ್ಲಿ ಅಳತೆಯನ್ನು ಮಾಡಿ ಹೇಳ್ತಾರೆ. Germany mark, Japan yen, China yuan, ಹಾಗೆ ಭಾರತ ರೂಪಾಯಿ, ಭಾರತದ ರೂಪಾಯಿ. ಅಮೆರಿಕಾದಲ್ಲಿ dollar, England pound, Germany mark, Japan yen, China yuan. Next, Reserve Bank of India ಸ್ಥಾಪನೆಯಾಗಿದ್ದು April 1, 1935. 1935ರ ಒಂದು ಭಾರತೀಯ ಸರ್ಕಾರ ಕಾಯ್ದೆ, ಈ ಕಾಯ್ದೆ ಅನುಸಾರ ರಿಸರ್ವ್ ಬ್ಯಾಂಕನ್ನು ಸ್ಥಾಪನೆ ಮಾಡಲಾಗುತ್ತೆ. ಏಪ್ರಿಲ್ 1ರಲ್ಲಿ 1935 ಏಪ್ರಿಲ್ 1ಕ್ಕೆ ರಿಸರ್ವ್ ಬ್ಯಾಂಕ್ ಸ್ಥಾಪನೆಯಾಗುತ್ತೆ. ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾವನ್ನು ರಾಷ್ಟ್ರೀಕರಣ ಮಾಡಲಾದ ವರ್ಷ 1949 ಜನವರಿ 1. ಜನವರಿ 1ಕ್ಕೆ ಈ ಒಂದು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಇದನ್ನು RBI ಅನ್ನು ರಾಷ್ಟ್ರೀಕರಣ ಮಾಡಲಾಗುತ್ತೆ. ಭಾರತದ ಕೇಂದ್ರ ಬ್ಯಾಂಕ್ ಇದಾಗಿದೆ. 1 ರೂಪಾಯಿ ನೋಟನ್ನು ಕೇಂದ್ರ ಸರ್ಕಾರದ ಪರವಾಗಿ ಯಾರು ಮುದ್ರಿಸಿ ಚಲಾವಣೆಗೆ ತರುತ್ತಾರೆ? Reserve Bank of India. 1 ರೂಪಾಯಿ ನೋಟನ್ನು ಮುದ್ರಿಸುವ ಸಂಪೂರ್ಣ ಅಧಿಕಾರ ರಿಸರ್ವ್ ಬ್ಯಾಂಕ್ಗಿಲ್ಲ, ಕೇಂದ್ರ ಸರ್ಕಾರದ ಪರವಾಗಿ ಇವು ಮುದ್ರಿಸಿ ಚಲಾವಣೆಗೆ ತರುತ್ತೆ. ನೆಕ್ಸ್ಟ್, ವಿಶ್ವದ ಅತ್ಯಂತ ಪುರಾತನವಾದ ಬ್ಯಾಂಕ್ ಸ್ವೀಡನ್ನಿನ ರಿಕ್ಸ್ ಬ್ಯಾಂಕ್. ಅಮೆರಿಕಾದ ಕೇಂದ್ರ bank Federal Bank of America ಅಥವಾ ಅಮೆರಿಕಾ ಫೆಡರಲ್ ಬ್ಯಾಂಕ್. ಇಂಗ್ಲೆಂಡಿನ ಕೇಂದ್ರ ಬ್ಯಾಂಕ್ ಅಂತ ಕರೆಯುವಂಥದ್ದು ಬ್ಯಾಂಕ್ ಆಫ್ ಇಂಗ್ಲೆಂಡ್. ಅದೇ ರೀತಿ ಭಾರತದ ಕೇಂದ್ರ ಬ್ಯಾಂಕ್ ಅಂತ ಕರೆಯುವಂಥದ್ದು RBI. ಭಾರತದ ಬ್ಯಾಂಕುಗಳ ಬ್ಯಾಂಕು, ಬ್ಯಾಂಕುಗಳ ತಾಯಿ ಎಲ್ಲ ಹೆಸರಿನಿಂದ ಕರೆಯುವಂಥದ್ದು RBIಯನ್ನು.
ಕೃಷಿಗೆ ಅಲ್ಪಾವಧಿ ಮತ್ತು ದೀರ್ಘಾವಧಿ ಹಣಕಾಸು ಸಾಲ ಸೌಲಭ್ಯವನ್ನು ಒದಗಿಸುವ ಸಂಸ್ಥೆ ನಬಾರ್ಡ್. ಈ ನಬಾರ್ಡ್ ಹೇಳುವಂತಹ ಒಂದು ಸಂಸ್ಥೆ ಏನಿದೆ, ಇದು ಕೃಷಿಯ ಚಟುವಟಿಕೆಗಳಿಗೆ ಸಾಲವನ್ನು ಒದಗಿಸುವಂಥದ್ದು, ಕೃಷಿಯ ಅಭಿವೃದ್ಧಿಗಾಗಿ ಸಾಲವನ್ನು ನೀಡುವಂತಹ ಸಂಸ್ಥೆಯಾಗಿದೆ. ಆಡಮ್ ಸ್ಮಿತ್ ಅವರ ಕೃತಿ ರಾಷ್ಟ್ರಗಳ ಸಂಪತ್ತು, ವೆಲ್ತ್ ಆಫ್ ನೇಷನ್ಸ್ ಹೇಳುವಂಥದ್ದು ಆಡಮ್ ಸ್ಮಿತ್ ಅವರ ಕೃತಿಯಾಗಿದೆ. ನೆಕ್ಸ್ಟ್, ಜೀತ ಕಾರ್ಮಿಕ ಪದ್ಧತಿ ಜಾರಿಗೆ ಬಂದ ವರ್ಷ 1976ರಲ್ಲಿ ಜೀತ ಕಾರ್ಮಿಕ ಪದ್ಧತಿ ಜಾರಿಗೆ. ಜೀತ ಕಾರ್ಮಿಕ ಪದ್ಧತಿ ನಿರ್ಮೂಲನಾ ಕಾಯ್ದೆ ಇದು ಜಾರಿಗೆ ಬಂದಂತಹ ವರ್ಷ ಆಗಿದೆ. ನೆಕ್ಸ್ಟ್, ಬಾಲಕಾರ್ಮಿಕ ನಿಷೇಧ ಕಾಯ್ದೆ ಜಾರಿಗೆ ಬಂದ ವರ್ಷ 1986ರಲ್ಲಿ ಜಾರಿಗೆ ಬಂತು. ನೆಕ್ಸ್ಟ್, ನಿರುದ್ಯೋಗವನ್ನು ಅಳೆಯುವುದಕ್ಕೆ ಮೂರು ಪರಿಕಲ್ಪನೆಗಳನ್ನು ಅಭಿವೃದ್ಧಿಪಡಿಸಿದ ಸಂಸ್ಥೆ ರಾಷ್ಟ್ರೀಯ ಮಾದರಿ ಸಮೀಕ್ಷಾ ಸಂಘಟನೆ. ಇದು ನಿರುದ್ಯೋಗವನ್ನು ಅಳತೆ ಮಾಡೋದಕ್ಕೆ ಮೂರು ಪರಿಕಲ್ಪನೆಗಳನ್ನು ಅಭಿವೃದ್ಧಿಪಡಿಸಿದೆ. ಸಾಮಾನ್ಯ ನಿರುದ್ಯೋಗಿ ಎನಿಸಿಕೊಳ್ಳಲು ವರ್ಷದಲ್ಲಿ ಕನಿಷ್ಠ ಎಷ್ಟು ದಿನಗಳ ಉದ್ಯೋಗವನ್ನು ಪಡೆದಿರಬಾರದು? ಕನಿಷ್ಠ 183 ದಿನಗಳ ಕಾಲ, ಅಂದರೆ 6 ತಿಂಗಳಿಗಿಂತಲೂ ಅಧಿಕವಾಗಿ ಆತ ನಿರುದ್ಯೋಗಿಯನ್ನು ಮನೆಯಲ್ಲೇ ಇದು ಯಾವುದೇ ಉದ್ಯೋಗವನ್ನು ಮಾಡಲಿಲ್ಲ ಅಂತಾದರೆ ಆತನನ್ನು ಸಾಮಾನ್ಯ ನಿರುದ್ಯೋಗಿ ಅಂತ ಹೇಳಿ ಕರೀತಾರೆ. ವ್ಯಕ್ತಿಯ ಸ್ವಯಂ ಆಯ್ಕೆಯ ನಿರುದ್ಯೋಗ, ಐಚ್ಛಿಕ ನಿರುದ್ಯೋಗ. ಈ ಐಚ್ಛಿಕ ನಿರುದ್ಯೋಗ ಯಾಕಾಗುತ್ತೆ ಅನ್ನೋದನ್ನು ನೋಡಿದ್ರೆ, ಈಗ ಆಲ್ರೆಡಿ ಫ್ಯಾಮಿಲಿಯಲ್ಲಿ ಬಹಳಷ್ಟು ಫೈನಾನ್ಷಿಯಲಿ ಫ್ರೀ ಇದ್ದಾರೆ, ಆಗ ಮಕ್ಕಳಿಗೆ ಯಾವುದೇ ಒಂದು ಕೆಲಸವನ್ನು ಮಾಡುವಂತಹ ಅವಶ್ಯಕತೆ ಬರೋದಿಲ್ಲ. ಅದನ್ನು ಆಗ ಅವರು ಯಾವುದೇ ಕಾರ್ಯವನ್ನು ಕೆಲಸದಲ್ಲಿ ತೊಡಕೊಳ್ಳೋದಿಲ್ಲ. ಇದನ್ನು ಐಚ್ಛಿಕ ನಿರುದ್ಯೋಗ ಅನ್ಬೋದು. ಇನ್ನೊಂದು ರೀತಿಯಲ್ಲಿ ಐಚ್ಛಿಕ ನಿರುದ್ಯೋಗ, ಕೆಲಸ ಸಿಕ್ಕುವಂತಹ ಸಂದರ್ಭಗಳಿದ್ರೂ ಆ ಕೆಲಸ ಆ ವ್ಯಕ್ತಿಗೆ ಇಷ್ಟ ಆಗದೆ ಕೆಲಸವನ್ನು ಮಾಡದೆ ಬಿಟ್ಟಿದ್ದಾನೆ ಅಂತಾದಾಗ ಅದನ್ನು ಐಚ್ಛಿಕ ನಿರುದ್ಯೋಗ ಅಂತ ಹೇಳಿ ಕರೀತಾರೆ. ಮಾರುಕಟ್ಟೆಯ ಪದದ ಮೂಲ ಪದ ಲ್ಯಾಟಿನ್ ಭಾಷೆಯ ಮರ್ಕಟಸ್, ಇದನ್ನು ಮಾರುಕಟ್ಟೆ ಪದದ ಮೂಲ ಪದ ಆಗಿದೆ. ನೆಕ್ಸ್ಟ್, ಮಾರುಕಟ್ಟೆ ಮಿಶ್ರಣವನ್ನು ಮೊಟ್ಟ ಮೊದಲಿಗೆ ಪರಿಚಯ ಮಾಡಿಕೊಟ್ಟವರು ಅಮೆರಿಕಾದ ಹಾರ್ವರ್ಡ್ ಬಿಸ್ನೆಸ್ ಸ್ಕೂಲಿನ ಪ್ರೊಫೆಸರ್ HN ಬೋರ್ಡನ್. ಇವರು ಮಾರುಕಟ್ಟೆ ಮಿಶ್ರಣ, ಮಾರ್ಕೆಟ್ ಮಿಕ್ಸಿಂಗ್ ಅನ್ನ ಮೊದಲಿಗೆ ಪರಿಚಯ ಮಾಡಿಕೊಡ್ತಾರೆ. ನೆಕ್ಸ್ಟ್, ಮಾರುಕಟ್ಟೆ ಮಿಶ್ರಣದ 4 ಮೂಲಾಂಶಗಳು: ಉತ್ಪನ್ನ ಮಿಶ್ರಣ, ಬೆಲೆ ಮಿಶ್ರಣ, ಸ್ಥಳ ಮಿಶ್ರಣ, ಪ್ರವರ್ತನೆ ಮಿಶ್ರಣ. ಇವು 4 ಪ್ರಮುಖ ಮೂಲಾಂಶಗಳು. ಗ್ರಾಹಕ ಸಂರಕ್ಷಣಾ ಕಾಯ್ದೆ ಜಾರಿಗೆ ಬಂದ ವರ್ಷ. ಗ್ರಾಹಕ ಸಂರಕ್ಷಣಾ ಕಾಯ್ದೆಯನ್ನು ಕೇಂದ್ರ ಸರ್ಕಾರ 1986ರಲ್ಲಿ ಅಂಗೀಕರಿಸಿ 1987ರಲ್ಲಿ ಜಾರಿಗೊಳಿಸಿತು. ಜಾರಿಗೆ ಬಂದ ವರ್ಷ ಅಂತ ಕೇಳಿರೋದಕ್ಕೆ 1987 ಸರಿಯಾದಂತಹ ಉತ್ತರ. ಅಂಗೀಕರಿಸಿದ್ ಯಾವಾಗ ಅಂದ್ರೆ 1986.
ನೆಕ್ಸ್ಟ್, 20 ಲಕ್ಷ ರೂಪಾಯಿಗಿಂತ ಕಡಿಮೆ ಇರುವ ಗ್ರಾಹಕ ದೂರುಗಳನ್ನು ನೀಡುವ ಸ್ಥಳ ಜಿಲ್ಲಾ ಗ್ರಾಹಕ ವೇದಿಕೆ. ಒಬ್ಬ ಗ್ರಾಹಕನಿಗೆ ಯಾವುದೇ ಒಬ್ಬ ಅಂಗಡಿಯಿಂದ ಅಥವಾ ಮಾಲೀಕರಿಂದ 20 ಲಕ್ಷಕ್ಕಿಂತ ಕಡಿಮೆ ಮೊತ್ತದ ಏನಾದರೂ ಮೋಸ ಆಗಿದ್ರೆ ಅದನ್ನು ಜಿಲ್ಲಾ ಗ್ರಾಹಕ ವೇದಿಕೆಗೆ ದೂರು ಕೊಡಬೇಕಾಗತ್ತೆ. ದೂರು ಕೊಡುವಂತಹ ಸಂದರ್ಭದಲ್ಲಿ ಆ ಬಿಲ್ಗಳನ್ನು ಇಟ್ಟುಕೊಳ್ಳುವಂಥದ್ದು, ಅರ್ಜಿಯನ್ನು ಬರೆಯುವಂಥದ್ದು, ಈ ಕೆಲವೊಂದಿಷ್ಟು ಪ್ರೊಸೀಜರ್ಗಳನ್ನು ಮಾಡಿ ದೂರನ್ನು ಕೊಡಬೇಕಾಗತ್ತೆ. ನೆಕ್ಸ್ಟ್, 20 ಲಕ್ಷದಿಂದ 1 ಕೋಟಿಯವರೆಗಿನ ಮೌಲ್ಯದ ಗ್ರಾಹಕ ದೂರುಗಳನ್ನು ರಾಜ್ಯ ಗ್ರಾಹಕ ವೇದಿಕೆಗೆ ಕೊಡ್ತಾರೆ. ಒಂದೊಮ್ಮೆ 20 ಲಕ್ಷಕ್ಕಿಂತ ಹೆಚ್ಚಿನ ಹಾಗೆ 1 ಕೋಟಿಗಿಂತ ಕಡಿಮೆ ಇರುವಂತಹ ಮೊತ್ತದ ಯಾವುದೇ ಮೋಸಗಳಿದ್ದಲ್ಲಿ ಅದನ್ನು ರಾಜ್ಯ ಗ್ರಾಹಕ ವೇದಿಕೆಗೆ ದೂರು ನೀಡಬೇಕಾಗತ್ತೆ. ಹಾಗೆ ನೆಕ್ಸ್ಟ್, 1 ಕೋಟಿ ರೂಪಾಯಿಗಿಂತಲೂ ಅಧಿಕ ಮೌಲ್ಯದ ದೂರು ಇದ್ದರೆ, ಅಧಿಕ ಮೊತ್ತದ ಮೋಸವಾಗಿದ್ದೆ ಅಂತಾದರೆ ಅಂತಹ ದೂರನ್ನು ರಾಷ್ಟ್ರೀಯ ಗ್ರಾಹಕ ಆಯೋಗಕ್ಕೆ ನೀಡಬೇಕಾಗತ್ತೆ. ಉತ್ಪನ್ನಗಳ ವ್ಯಾಪಾರ ಮುದ್ರೆಯನ್ನು ನೋಂದಾಯಿಸಿದ್ದಲ್ಲಿ ಯಾವ ಅಕ್ಷರವನ್ನು ಪಟ್ಟಣದ ಮೇಲೆ ಮುದ್ರಿಸಿರುತ್ತಾರೆ? ಉತ್ಪನ್ನದ ವ್ಯಾಪಾರ ಮುದ್ರೆಯನ್ನು ನೋಂದಾಯಿಸಿದ್ದಲ್ಲಿ, ನಾವು ವ್ಯಾಪಾರವನ್ನು ಮಾಡೋದಕ್ಕೆ ನೋಂದಾವಣೆಯನ್ನು ಮಾಡಿಕೊಂಡಿದ್ದೇವೆ ನಮ್ಮ ಉತ್ಪನ್ನವನ್ನು ಅಂತಾದರೆ ಅಲ್ಲಿ ಆರ್ ಹೇಳುವಂಥ ಅಕ್ಷರವನ್ನು ಆರ್ ಅಂತ ಹೇಳಿ, ರಿಜಿಸ್ಟರ್ಡ್ ಅಂತ ಹೇಳಿ ಒಂದು ರೌಂಡ್ ಮಾರ್ಕ್ ಹಾಕಿ ಇಟ್ಟಿರ್ತಾರೆ ಆ ಒಂದು ಪಟ್ಟಣದ ಪ್ಯಾಕೆಟ್ನ ಮೇಲೆ. ನೆಕ್ಸ್ಟ್, ಕರ್ನಾಟಕದ ಉಷ್ಣವಲಯದ ಮಾನ್ಸೂನ್ ವಾಯುಗುಣದ ಲಕ್ಷಣ ಅತಿಯಾದ ಶಾಖ ಮತ್ತು ತೇವಾಂಶವುಳ್ಳ ಬೇಸಿಗೆ ಹಾಗೂ ತಂಪಾದ ಶುಷ್ಕ ಚಳಿಗಾಲ. ಕರ್ನಾಟಕದ ಉಷ್ಣವಲಯ ಬಿಸಿಯಲ್ಲಿ ಅಥವಾ ಬೇಸಿಗೆಯ ಕಾಲದಲ್ಲಿ ಅತಿಯಾದ ಶಾಖ ಇರುತ್ತೆ, ಅತಿಯಾದ ತೇವಾಂಶ ಇರುತ್ತೆ, ಹಾಗೆ ಚಳಿಗಾಲದಲ್ಲಿ ಹೆಚ್ಚು ಚಳಿಯೂ ಇರುತ್ತೆ, ಹಾಗೆ ಶುಷ್ಕವಾಗಿರುತ್ತೆ, ಚಳಿಗಾಲ ಶುಷ್ಕವಾಗಿರುತ್ತೆ. ನೆಕ್ಸ್ಟ್ 150 ಲಾಸ್ಟ್ ಪ್ರಶ್ನೆ, 450ನೇ ಪ್ರಶ್ನೆ. ಕರ್ನಾಟಕದ ಕರಾವಳಿ ತೀರದ ಉದ್ದ 320 ಕಿಲೋಮೀಟರ್ಗಳು. ಉತ್ತರ ಕನ್ನಡ, ದಕ್ಷಿಣ ಕನ್ನಡ ಮತ್ತು ಉಡುಪಿ ಈ ಮೂರು ಜಿಲ್ಲೆಗಳೇನಿದ್ದಾವೆ ಕರ್ನಾಟಕದಲ್ಲಿ ಕರಾವಳಿಯನ್ನು ಹೊಂದಿರುವಂತಹ ಜಿಲ್ಲೆಗಳು. ಒಟ್ಟು 320 ಕಿಲೋಮೀಟರ್ಗಳಷ್ಟು ಕರಾವಳಿಯ ಉದ್ದವನ್ನು ಹೊಂದಿರುವಂಥದ್ದು. ಒಟ್ಟು 450 ಪ್ರಶ್ನೆಗಳನ್ನು ಈ ಒಂದು ವಿಡಿಯೋದಲ್ಲಿ ಹೋಲ್ ಸೀರೀಸ್ನಲ್ಲಿ ನಾವು ನೋಡಿದ್ವಿ. 9ನೇ ತರಗತಿಯ 450 ವಿಡಿಯೋಗಳಾಗಿದ್ದಾವೆ, 8ನೇ ತರಗತಿಯ 450, ಹಾಗೆ 10ನೇ ತರಗತಿಯ 500 ವಿಡಿಯೋಗಳು. ಒಟ್ಟು ಸುಮಾರು 1400ರಷ್ಟು ಕ್ವಶನ್ಗಳು 8, 9, 10ನೇ ತರಗತಿಯ ಈ ಒಂದು ವಿಡಿಯೋದಿಂದ, ಸಂಪೂರ್ಣ ಸರಣಿ ವಿಡಿಯೋದಿಂದ ಬಂದಿರುವಂಥದ್ದು. ಇದೇ ರೀತಿಯಾಗಿ 6 ಮತ್ತು 7ನೇ ತರಗತಿಯ 300ರಿಂದ 400 ವಿಡಿಯೋಗಳನ್ನು ಸಹ ನಾವು ಸದ್ಯದಲ್ಲೇ ಅಪ್ಲೋಡನ್ನು ಮಾಡ್ತೇವೆ. ಇದು ಸಹ ನಿಮಗೆ ಏನು ನಿಮ್ಮ ಲಾಸ್ಟ್ ಮಿನಿಟ್ ರಿವಿಷನ್ಗಾಗಿ ಆಗಿರ್ಬೋದು ಅಥವಾ ಕ್ವಿಕ್ಕಾಗಿ ಒಂದು ಫುಲ್ ಇಡೀ ಬುಕ್ಕನ್ನು ಓದ್ಕೊಂಡು ಹೋಗಲಿಕ್ಕೆ ತುಂಬ ಈಸಿ ಆಗುತ್ತೆ. Thank you for watching our video. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರು ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗದೆ ವಿಡಿಯೋವನ್ನು ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. Thank you.